ಸಂಜೆಯ ಮುಸ್ಸಂಜೆಯ ತಣ್ಣನೆಯ ಗಾಳಿಯಲ್ಲಿ ಏನು ಇವತ್ತೊಂದಿನ ಇನ್ಸ್ಟಾಲೇಷನ್ ಸೆರೆಮನಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ಮುಳಬಾಗಿಲು ತಾಲೂಕಿನ ಎಂ ಎಲ್ ಎ ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ನಿಜವಾಗ್ಲೂ ತುಂಬ ಹೃದಯದ ಸುಸ್ವಾಗತವನ್ನು ಬಯಸ್ತೀನಿ. ಯಾಕೆಂದ್ರೆ ಇದೇ first programme M L A ಅವರ ಪಕ್ಕದಲ್ಲಿ ಕುತ್ಕೊಂಡು ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಮತ್ತೆ ಡಿ ಜಿ ಸರ್ ಆಗಿರ್ತಕ್ಕಂಥ ಝೋನ್
Anil Gupta.
Anil Guptaji sir ಅವರೇ ಹಾಗೂ ಝೋನಲ್ ಗವರ್ನರ್ ಆಗಿರ್ತಕ್ಕಂಥ ರಾಜ್ಕುಮಾರ್ ಸರ್ ಅವರೇ, ಅಸಿಸ್ಟೆಂಟ್ ಗವರ್ನರ್ ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಸರ್ ಅವರೇ ಹಾಗೂ ನಮ್ಮ ಕ್ಲಬ್ನ ಚಾರ್ಟರ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಸರ್ ಅವರೇ ಹಾಗೂ ಡಿಸ್ಟಿಕ್ ಈವೆಂಟ್ಸ್ ಆಗಿರ್ತಕ್ಕಂಥ ರವೀಂದ್ರನಾಥ್ ಸರ್ ಅವರೇ ಹಾಗೂ ಡಿಸ್ಟಿಕ್ ಡೈರೆಕ್ಟರ್ ಆಗಿರ್ತಕ್ಕಂಥ ಕಲ್ಪವೃಕ್ಷ ಪ್ರಾಜೆಕ್ಟ್ಗೆ ಆಮ್ಲು ಲಕ್ಷ್ಮೀನಾರಾಯಣ ಸರ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೊಟೇರಿಯನ್ಸು ಮತ್ತು ನಮ್ಮ ಸತ್ಯಣ್ಣ ಅವರ ಫ್ರೆಂಡ್ಸು ಮತ್ತೆ ನನ್ನ ಕೋ ಪ್ರೆಸಿಡೆಂಟ್, ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಫಸ್ಟ್ ನೋಡಿ ತುಂಬಾ ಖುಷಿಯಾಗಿದ್ದು ಅಂದ್ರೆ ನನ್ನ ಕೋ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಸುಂದರ್ ರಾಜ್ ಪ್ರತಿ ಅವರು ಸರ್ ಅವರು. So heartly welcome. So ನನ್ನ ಕಡೆಯಿಂದ ಎಲ್ರಿಗೂ ಮತ್ತೊಮ್ಮೆ ಸುಸ್ವಾಗತವನ್ನು ಬಯಸ್ತಾ, ಏನು ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿನಲ್ಲಿ ನಾನು ಒಂದು ಅಧ್ಯಕ್ಷ ಸ್ಥಾನವನ್ನ ವಹಿಸಿದ ನಂತರ ನನ್ನ ಮೊದಲನೇ ಸಿಗ್ನೇಚರ್ ಪ್ರಾಜೆಕ್ಟ್ ಒಂದು ಸೈನ್ ಮಾಡಿರ್ತಕ್ಕಂಥದ್ದು ಅಂದ್ರೆ ನಂಗ್ಲಿಯಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದ ಒಂದು ದೊಡ್ಡ ಸ್ಕೂಲ್ ಬಿಲ್ಡಿಂಗ್, ಮೂವತ್ ನೈನ್ ಕ್ಲಾಸ್ ರೂಮ್ಸ್ ಇರ್ತಕ್ಕಂಥ ಒಂದು ಸ್ಕೂಲ್ ಬಿಲ್ಡಿಂಗ್ಗೆ ಇಂದಿರಾನಗರಲ್ಲಿ ಸೈನ್ ಮಾಡಿರ್ತಕ್ಕಂಥ ಫಸ್ಟ್ ಪ್ರಾಜೆಕ್ಟ್. ಸೊ ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ನಂಗ್ಲಿಯಲ್ಲಿ ಆ ಒಂದು ಸ್ಕೂಲ್ ಸ್ಟಾರ್ಟ್ ಮಾಡೋದು ಅಂತಂದ್ರೆ ನನ್ಗೆ ತುಂಬಾ ನಿಜವಾಗ್ಲೂ ಪೂರ್ವ ಜನ್ಮದ ಪುಣ್ಯ ಅಂತ ಅನ್ಸ್ಕೋಬಹುದು. ನಂತರ ಹೆಲ್ತ್ ಚೆಕಪ್ ಕ್ಯಾಂಪ್ಗಳು, ಸುಮಾರು ಹೆಲ್ತ್ ಚೆಕಪ್ ಕ್ಯಾಂಪ್ಗಳು ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಗಾಯತ್ರಿ ಗಾಯತ್ರಿ ದೇವಸ್ಥಾನ, ಮುಳಬಾಗಿಲು ಗಾಯತ್ರಿ ದೇವಸ್ಥಾನದಲ್ಲಿ ನಡೆದಂತ ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ ಅಲ್ಲಿ ಒಂದು ಇನ್ನೂರು ಜನ ಸಾರ್ವಜನಿಕರು ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಕೊಂಡ್ರು. ನಂತರ ಉತ್ನೂರಲ್ಲಿ ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿದ್ವಿ. ನಮ್ಮ ನಾನೊಂದು ಶಾಲೆಯ ಕಾರ್ಯದರ್ಶಿಯಾಗಿ ಬಾಲ್ ಬ್ಯಾಡ್ಮಿಂಟನ್ ಸ್ಪೋರ್ಟ್ಸ್ ಅನ್ನ ನಮ್ಮ ಶಾಲೆಯಲ್ಲಿ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ಅನ್ನ ಆಯೋಜಿಸಿ ನಮ್ಮ ರೋಟರಿ ಕಡೆಯಿಂದ ಗೆದ್ದಂತ ಟೀಮ್ಗೆ ಪಾರಿತೋಷಕ ಮತ್ತು ಸರ್ಟಿಫಿಕೇಟ್ಸ್ ಅನ್ನ ವಿತರಿಸಲಾಯಿತು ರೋಟರಿ ಕಡೆಯಿಂದ. ನಂತರ ನಮ್ಮ ರೋಟರಿ ಮಿತ್ರರಾದಂತ ಡೆಕೆನ್ ಬಾಬು ಅವರು ಎಲ್ಲ ಪಿ ಟಿ ಮಾಸ್ಟರ್ಸ್ಗೆ ಜರ್ಸಿಗಳನ್ನ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ಅಲ್ಲಿ ನೀಡಲಾಯಿತು. ಇವೆಲ್ಲ ಏನಂತಂದ್ರೆ ನಾವು ಮಾಡಿರ್ತಕ್ಕಂಥ ಪ್ರಾಜೆಕ್ಟ್ಸ್, ನನ್ನ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಪ್ರಾಜೆಕ್ಟ್ಸ್. ಅದೇ ರೀತಿಯಾಗಿ ಕೋರ್ಟ್ ಕಾಂಪ್ಲೆಕ್ಸ್ ಅಲ್ಲಿ ಅಂದ್ರೆ ನಮ್ಮ ಮುಳಬಾಗಿಲು ಕೋರ್ಟ್ ಅಲ್ಲಿ ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ ಅನ್ನ ನಮ್ಮ ಜಡ್ಜು, ಲಾಯರ್ಸು, ನಂತರ ಸಾರ್ವಜನಿಕರು ಎಲ್ಲರೂ ಒಂದು ಮುನ್ನೂರು ಜನ ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಕೊಂಡು ಬಿ ಪಿ, ಶುಗರ್, ನಂತರ ಅವ್ರಿಗಿರ್ತಕ್ಕಂಥ ಒಂದು ಡೆಂಟಲ್ ಇರ್ಬೋದು ಅಥವಾ ಕಾಲು ಕೈ ನೋವುಗಳಿರ್ಬೋದು ಅಥವಾ ಬೋನ್ ಇರ್ಬೋದು, ಇದೆಲ್ಲ ಚೆಕಪ್ ಗಳನ್ನ ನಮ್ಮ ಕೋರ್ಟ್ ಅಲ್ಲಿ ನಾವು ಆಯೋಜಿಸಿದ್ವಿ.
ಮತ್ತೆ ಟೀಚರ್ಸ್ ಟೀಚರ್ಸ್ ತುಂಬಾ ಶ್ರಮಪಟ್ಟು ಸ್ಕೂಲ್ಗಳಲ್ಲಿ ಏನು ಕಷ್ಟ ಪಡ್ತಾರೆ, ಅವ್ರಿಗೆ ನೇಷನ್ ಬಿಲ್ಡರ್ ಅವಾರ್ಡ್ ಅಂತ ಒಂದ್ ಇಪ್ಪತ್ತೈದು ಇಪ್ಪತ್ತೈದು ಜನ ಟೀಚರ್ಸ್ಗೆ ನಾವು ಆನರ್ ಮಾಡಿದ್ವಿ ನಮ್ಮ ರೋಟರಿ ಕಡೆಯಿಂದ. ಹದಿನೈದು ಜನ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಮತ್ತೆ ಹತ್ತು ಜನ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ ಅನ್ನ ಗುರುತಿಸಿ ಅವ್ರಿಗೆ ಹಾನರ್ ಮಾಡಲಾಯಿತು ನಮ್ಮ ರೋಟರಿ ಭವನಲ್ಲಿ. ಮತ್ತೆ ನಾವು ಒಂದು ಸೆಂಚುರಿ ಕ್ಲಬ್ ಅಲ್ಲಿ ಒಂದು ಜಾಯಿಂಟ್ ಸ್ಪೀಕರ್ ಮೀಟ್ ಅನ್ನ ಆಯೋಜಿಸಲಾಗಿತ್ತು. ಅಲ್ಲಿ ಕೆಂಬೋಡಿಯಿಂದ ಆಗಮಿಸಿರ್ತಕ್ಕಂಥ ಕಾರ್ತಿಕ್ ತಲಂ ಅವರ ಒಂದು ಇದಕ್ಕೆ ನಮ್ಮ ಮುಳಬಾಗ್ ರೋಟರಿ ಕ್ಲಬ್ ಅವರು ಜಾಯಿಂಟ್ ಸ್ಪೀಕರ್ ಮೀಟ್ ಅನ್ನ ಒಂದು ಆಯೋಜಿಸಲಾಗಿತ್ತು. ಮತ್ತೆ ಕನ್ನಡ ರಾಜ್ಯೋತ್ಸವ ಏನು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ನಮ್ಮ ಎಂ ಎಲ್ ಎ ಸರ್ ಅವ್ರ ಕಡೆಯಿಂದ ಏನ್ ನಮ್ಮ ಮುಳಬಾಗ್ ತಾಲೂಕಲ್ಲಿ ನಡೀತು, ಅದೇ ರೀತಿ ಬ್ಯಾಂಗ್ಳೂರಲ್ಲಿ ನಡೆದಂತ ರವೀಂದ್ರ ಕಲಾಮಂದಿರದಲ್ಲಿ ನಮ್ಮ ರೋಟರಿ ಮುಳಬಾಗ್ ಕಡೆಯಿಂದ ಅದನ್ನು ಸಹ ಅದಕ್ಕೆ ನಾವು ಒಂದು ಪಾಲ್ದಾರರಾಗಿ ಅದನ್ನು ಸಹ ರಾಜ್ಯ ಮಟ್ಟದಲ್ಲಿ ಒಂದು ರಾಜ್ಯೋತ್ಸವನ ಆಚರಿಸಲಾಗಿತ್ತು. ಮತ್ತೆ I checkup camp camp ಅನ್ನ Mulbagal government school girls girls college ಮತ್ತೆ ಸ್ಕೂಲ್ ಈ ಎರಡೂ ಇದರಲ್ಲಿ ಒಂದು I checkup camp ಅನ್ನ ಒಂದು ಆರ್ಗನೈಸ್ ಮಾಡಿ ಟೋಟಲಿ ಒಂದು ಎಂಟ್ನೂರು ಜನ ಹೆಣ್ಮಕ್ಳು I checkup ಅನ್ನು ಮಾಡಿಸ್ಕೊಂಡು ಅದರಲ್ಲಿ ಎಂಬತ್ತು ಜನ ಮಕ್ಕಳಿಗೆ ಸ್ವಲ್ಪ ದೃಷ್ಟಿ ಹೀನವಾಗಿತ್ತು, ಅವ್ರಿಗೆ ಸ್ಪೆಕ್ಟೇಕಲ್ಸ್ ಅನ್ನ ನಮ್ಮ ರೋಟರಿ ಕಡೆಯಿಂದಾನೇ ಅವ್ರಿಗೆ ವಿತರಿಸಲಾಯಿತು. ಮತ್ತೆ M I M I T computers madam ಅವರು ಏನು ಅವ್ರು ಪ್ರೆಸಿಡೆಂಟ್ ಆಗಿದ್ದಾರೆ, ಅವರು ಟ್ರೈನಿಂಗ್ ಕೊಡುವಂತ ಒಂದು ಮೂರು ತಿಂಗಳ ಟ್ರೈನಿಂಗ್ ಇದನ್ನ ನಾವು ಸರ್ಟಿಫಿಕೇಟ್ಸ್ ಅನ್ನ ರೋಟರಿ ಭವನ್ ಅಲ್ಲಿ ಸರ್ಟಿಫಿಕೇಟ್ಸ್ ಅನ್ನ ಇಶ್ಯೂ ಮಾಡಲಾಯಿತು ಹೆಣ್ಣು ಮಕ್ಕಳಿಗೆ. ನಂತರ ಡಿಸೆಂಬರ್ ಫಸ್ಟ್ ಫಿಸಿಕಲಿ ಚಾಲೆಂಜ್ಡ್, ಅದು ವಿಶ್ವ ಅಂಗವಿಕಲ ದಿನಾಚರಣೆಯನ್ನು ಆಯೋಜಿಸ ಒಂದು ಬಿ ಆಫೀಸ್ ಮುಂದ್ಗಡೆ ಆಯೋಜಿಸಲಾಗಿತ್ತು. ಅದಕ್ಕೆ ನಮ್ಮ ರೋಟರಿ ಮುಳಬಾಗ್ ಸೆಂಟ್ರಲ್ ಕಡೆಯಿಂದ ನಾವು ಮೊಮೆಂಟಸ್, ಶೀಲ್ಡ್ಸ್ ಮತ್ತೆ ಸರ್ಟಿಫಿಕೇಟ್ಸ್ ಅನ್ನ ಅವ್ರಿಗೊಂದು ಸ್ಪೋರ್ಟ್ಸ್ ಒಂದು ಮಾಡಿ ಅವ್ರ ಎಲ್ಲರಿಗೂ ನಾವು ಸರ್ಟಿಫಿಕೇಟ್ಸ್ ನೀಡಲಾಯಿತು ನಮ್ಮ ರೋಟರಿ ಕಡೆಯಿಂದ. ನಂತರ ಮೂವತ್ತು ಲ್ಯಾಪ್ಟಾಪ್ಸ್ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ, ಒಂದು ಕೂತಾಂಗಳ್ಳಿ, ನಂತರ ದೇವರಾಯ ಸಮುದ್ರ, ನಂತರ ಕುರುಡುಮಲೆ, ಈ ಮೂರು ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ತಲಾ ಒಂದು ಪ್ರತಿಯೊಂದು ಶಾಲೆಗೂ ಹತ್ತತ್ತು ಲ್ಯಾಪ್ಟಾಪ್ಸ್ ಅಂದ್ರೆ ಮೂವತ್ತು ಲ್ಯಾಪ್ಟಾಪ್ಸ್ ಅನ್ನ ನಮ್ಮ ಮುಳಬಾಗ್ ರೋಟರಿ ಸೆಂಟ್ರಲ್ ಕಡೆಯಿಂದ ಅವ್ರಿಗೆ ವಿತರಿಸಲಾಯಿತು. ನಂತರ ಚಳಿಗಾಲದಲ್ಲಿ ನವೆಂಬರ್ ಡಿಸೆಂಬರ್ ಅಲ್ಲಿ ಏನ್ ಚಳಿ ಜಾಸ್ತಿ ಇರ್ತದೋ ಸೊ ನಿರಾಶ್ರಿತರಿಗೆ, ನಂತರ ತುಂಬಾ ಬಡವರಾಗಿರ್ತಕ್ಕಂಥವ್ರಿಗೆ ನಮ್ಮ ರೋಟರಿ ಮುಳಬಾಗ್ ಸೆಂಟ್ರಲ್ ಕಡೆಯಿಂದ ಐನೂರು ಬ್ಲಾಂಕೆಟ್ಸ್ ಅನ್ನ ಡಿಸ್ಟ್ರಿಬ್ಯೂಷನ್ ಮಾಡಲಾಯಿತು. ನಂತರ mega health checkup camp, cancer screening vehicle ಸಮೇತ ಮೆಗಾ ಹೆಲ್ತ್ ಚೆಕಪ್ ಕ್ಯಾಂಪ್, ಎರಡು ಮೆಗಾ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಲಾಯಿತು. ಒಂದು ನಂಗ್ಲಿಯಲ್ಲಿ, ಇನ್ನೊಂದು ನೋಬಲ್ ಸ್ಕೂಲ್, ಎರಡು ಮೆಗಾ ಹೆಲ್ತ್ ಚೆಕಪ್ ಕ್ಯಾಂಪ್ ಆಯೋಜಿಸಲಾಯಿತು. ಒಂದು ನಂಗ್ಲಿಯಲ್ಲಿ ಆರ್ನೂರಿಂದ ಏಳ್ನೂರು ಜನ ಸಾರ್ವಜನಿಕರು ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಕೊಂಡ್ರು. ನಂತರ ಇನ್ನೊಂದು ನೋಬಲ್ ಸ್ಕೂಲ್ ಹತ್ರ ಮಾಡಿರ್ತಕ್ಕಂಥ health checkup mega health checkup camp ಅಲ್ಲಿ ಟೋಟಲಿ ಎಂಟ್ನೂರು ಜನ ಸಾರ್ವಜನಿಕರು ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಕೊಂಡಾಯ್ತು.
ನಂತರ ಆಲಂಗೂರಲ್ಲಿ ಒಂದು ವಾಟರ್ ಫಿಲ್ಟರ್ ಅನ್ನ ಒಂದು ಇನ್ಸ್ಟಾಲ್ ಮಾಡ್ತಿದ್ರು. ಜೆ ಪಿ ನಗರ್ ಅವರ ಕ್ಲಬ್ ಅವರ ಸಹಾಯದಿಂದ ಒಂದು ವಾಟರ್ ಫಿಲ್ಟರ್ ಏನು ಐನೂರು ಲೀಟರ್ ಇರ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಒಂದು ವಾಟರ್ ಫಿಲ್ಟರ್ ಅನ್ನ ಡಿಸ್ಟ್ರಿಬ್ಯೂಷನ್ ಮಾಡಲಾಯಿತು. ಮತ್ತೆ ಗುಡುಪಲ್ಲಿಯಲ್ಲಿ ಗುಡುಪಲ್ಲಿ ಸ್ಕೂಲ್ಗೆ ಏನ್ ಪ್ರೈಮರಿ ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ಗೆ ಟಾಯ್ಲೆಟ್ಸ್ ಅನ್ನ ಕಟ್ಸ್ಕೊಟ್ಟು ಲಾಸ್ಟ್ ಮಂತ್ ಅದನ್ನ ಇನಾಗ್ರೇಷನ್ ಸಹ ಮಾಡಲಾಯಿತು ಗೌರ್ಮೆಂಟ್ ಸ್ಕೂಲ್ಗೆ. ಎರಡು ವೀಲ್ ಚೇರ್ಸ್ ಅನ್ನ ಸೌತ್ ಪೆರೇಡ್ ಬ್ಯಾಂಗ್ಳೂರ್ ಸೌತ್ ಪೆರೇಡ್ ಅವರ ಸಹಾಯದಿಂದ ಎರಡು ವೀಲ್ ಚೇರ್ಸ್, ಒಂದು ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಒಂದು ವೀಲ್ ಚೇರ್ ಕೊಡಲಾಯಿತು. ಮತ್ತೆ ಎರಡನೇದು ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು ವೀಲ್ ಚೇರ್ ಕೊಡಲಾಗಿದೆ. ನಂತರ ನಗವರ ನಗವರ ಶಾಲೆಗೆ ನಮ್ಮ ಕಡೆಯಿಂದ ರೋಟರಿ ಕಡೆಯಿಂದ ಸ್ಕೂಲ್ ಬ್ಯಾಗ್ಸು, ಬುಕ್ಸು, ನಂತರ ಜಾಮೆಟ್ರಿ ಬಾಕ್ಸ್ಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತು. ಇಷ್ಟೆಲ್ಲ ಕಾರ್ಯಕ್ರಮ ಏನು ಮ್ಯಾಕ್ಸಿಮಮ್ ಕಾರ್ಯಕ್ರಮಗಳು ಅಂದ್ರೆ ಇದರಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಗಳಿಗೆ ಸೊ ಸುಮಾರು ಕಾರ್ಯಕ್ರಮ ಮಾಡಿರ್ತಕ್ಕಂಥದನ್ನ ನಾವು ಆನ್ಲೈನ್ ಅಲ್ಲಿ ಅಪ್ಡೇಟ್ ಮಾಡಿ ನಮ್ಮ ರೋಟರಿ ಇದ್ರಲ್ಲಿ ಆನ್ಲೈನ್ಗಳಾಗ್ಲಿ ಝೂಮ್ ಮೀಟಿಂಗ್ಗಳಾಗ್ಲಿ ನಮ್ಗೆ ಇರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ನಮ್ಮ ಜಡ್ಜಿ ಆಗ್ಲಿ, ಅಸಿಸ್ಟೆಂಟ್ ಗವರ್ನರ್ ಆಗ್ಲಿ, ಮತ್ತೆ ಡಿ ಜಿ ಕಡೆಯಿಂದ ಮಾಡಿರ್ತಕ್ಕಂಥ ಎಲ್ಲಾ ಪ್ರೋಗ್ರಾಮ್ಸ್ ಟ್ರೈನಿಂಗ್ಗಳಿಗೆ ನಮ್ಮ ಮುಳಬಾಗ್ ಕಡೆಯಿಂದ ನಾನು ಮತ್ತೆ ನಮ್ಮ ಸೆಕ್ರೆಟರಿ ಅವರು ಇಬ್ರು ಸಹ ಎಲ್ಲಾ ಟ್ರೈನಿಂಗ್ಸ್ಗೂ ಮತ್ತೆ ಉಡಾನ್ ಮತ್ತೆ ಡಿಸ್ಟಿಕ್ ಕಾನ್ಫರೆನ್ಸ್ ಎಲ್ಲಾ ಕಾನ್ಫರೆನ್ಸ್ಗೂ ಅಟೆಂಡ್ ಆಗಿರೋದಕ್ಕೆ ನಮಗೆ ನಮ್ಮ ಮುಳಬಾಗ್ ರೋಟರಿ ಸೆಂಟ್ರಲ್ಗೆ ಅತ್ಯುತ್ತಮವಾದಂತ ಕ್ಲಬ್ ಅಂತ ಪ್ರಶಸ್ತಿ ನಮ್ಮ ಸ್ಟೇಟ್ ಅಲ್ಲಿ ನಮ್ಗೆ ಸಿಕ್ಕಿದೆ ರೂರಲ್ ಕ್ಲಬ್ ಅಲ್ಲಿ. Our our the club which got the best club award for the two thousand twenty three twenty four in the rural category. ಮತ್ತೆ ನನಗೆ ರೋಟರಿ ಸೇರಿದ ಎರಡು ತಿಂಗಳಿಗೆಲ್ಲ ಬೆಸ್ಟ್ ಪ್ರೆಸಿಡೆಂಟ್ ಅವಾರ್ಡ್ ಕೂಡ ನಮ್ಗೆ ಸಿಕ್ಕಿದೆ. ಸೊ ಈ ಒಂದು ನಮ್ಮ ರೋಟರಿಯನ್ನ ನಮ್ಮ ಇಡೀ ಸ್ಟೇಟ್ ಅಲ್ಲಿ ನಮ್ಮ ಮುಳಬಾಗಿಲು ರೋಟರಿ ಅಂತಂದ್ರೆ ಏನೋ ಒಂದು ಸೇವಾ ಮನೋಭಾವ ಇಟ್ಕೊಂಡು ಮತ್ತೆ ಒಂದು ಹೆಸರನ್ನ ಮಾಡಿರ್ತಕ್ಕಂಥ ಮಾಡೋದಿಕ್ಕೆ ನನಗೆ ಸಹಕಾರ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಸೆಕ್ರೆಟರಿ ಇರ್ಬೋದು, ಮತ್ತೆ ನನ್ನನ್ನ ಎಲೆಕ್ಟ್ ಮಾಡಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ಸರ್ ಅವ್ರು ಇರ್ಬೋದು, ರವೀಂದ್ರ ಸರ್ ಇರ್ಬೋದು, ನಮ್ಮ ರೊಟೇರಿಯನ್ಸ್. ಯಾಕಂದ್ರೆ ಏನ್ ಪ್ರೋಗ್ರಾಮ್ಸ್ ಮಾಡ್ಬೇಕಂದ್ರ ನಮ್ಮ ರೊಟೇರಿಯನ್ಸ್ ಇಲ್ದಿದ್ರೆ ನಾನು ಏನ್ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನನ್ಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಸ್ಪೆಷಲಿ ಸತ್ಯಣ್ಣ ಆಗಿರ್ಬೋದು, ಅರುಣ್ ಆಗಿರ್ಬೋದು, ಮತ್ತೆ ಶ್ರೀನಿವಾಸ ರೆಡ್ಡಿ ಸರ್ ಅವರು ಆಗಿರ್ಬೋದು, ಸೊ ಮೈನ್ ಇಂಪಾರ್ಟೆಂಟ್ ಪರ್ಸನ್ಸ್ ಇವರೆಲ್ಲ. ಸೊ ಈ ಪ್ರೋಗ್ರಾಮ್ಸ್ಗೆಲ್ಲ ಮಾಡೋದಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತು ಎಲ್ಲಾ ಪ್ರೋಗ್ರಾಮ್ಸ್ ಮಾಡಿ ನಮ್ಮ ಕ್ಲಬ್ ಕ್ಲಬ್ ಅಂದಿದ ತಕ್ಷಣ ಈಗ ಇಡೀ ಸ್ಟೇಟ್ ಅಲ್ಲಿ ಮುಳಬಾಲ್ ಅಂದ್ರೆ ಏನೋ ಒಂದು ಅಂದ್ರೆ ಒಂದು ಲೆವೆಲ್ಗೆ ತುಂಬಾ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾರೆ. ಎಲ್ಲ ಜನರಿಗೆ ಬೇಕಾಗಿರ್ತಕ್ಕಂಥ ಅವ್ರ ಮೂಲಭೂತ ಸೌಕರ್ಯಗಳು ಏನಿದೆ, ಎಲ್ಲಿ ಅವ್ರಿಗೆ ನೀಡಿ ಇದೆಯೋ ಅದನ್ನೆಲ್ಲ ಫುಲ್ಫಿಲ್ ಮಾಡತಕ್ಕಂತ ಏಕೈಕ ಕ್ಲಬ್ ಯಾವ್ದಪ್ಪ ಅಂತಂದ್ರೆ ನಮ್ಮ ರೂರಲ್ ಕಡೆ ಅಂತಂದ್ರೆ ಮುಳಬಾಗಿಲು ಅಂತ ಸುಮಾರು ಸತಿ ನಮ್ಮ ಡಿಸ್ಟಿಕ್ ಕಾನ್ಫರೆನ್ಸ್ಗಳಲ್ಲಿ ಹೇಳಿದ್ದಾರೆ. ಸೊ ಇದಕ್ಕೆ ನಿಜವಾಗ್ಲೂ ನಾನು ಧನ್ಯವಾಗಿರ್ತೀನಿ. ಈ ಒಂದು ಎಲ್ಲಾ ಕಾರ್ಯಕ್ರಮಗಳು ಮಾಡಿ ಇವತ್ತಿನ ದಿನ ಏನು ನನ್ನ ಅವಧಿ ಮುಕ್ತಾಯ ಆಗಿ ಈಗ ನನ್ನ ಪದವಿ ಗ್ರಹಣ ಆದ ನಂತರ ನೆಕ್ಸ್ಟ್ ಬರ್ತಕ್ಕಂಥ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಸಾಲಿಗೆ ನಮ್ಮ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ಸತ್ಯಣ್ಣ ಸರ್ ಅವ್ರಿಗೆ ಇದೇ ರೀತಿ ಕಾರ್ಯಕ್ರಮ ನನಗಿಂತ ಹೆಚ್ಚಾಗಿ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ರೋಟರಿ ಕ್ಲಬ್ ಅನ್ನ ಒಂದು ಒಂದು ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಹೇಳಿ ನಾನು ನಿಜವಾಗ್ಲೂ ಶುಭ ಹಾರೈಸ್ತೀನಿ.
ಆಗಿದೆ ಸರ್. ಸೊ ನನಗೆ ಈ ಒಂದು ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಮತ್ತೆ ಈ ಒಂದು ಸ ರೋಟರಿ ಕ್ಲಬ್ಗೆ ನನ್ನನ್ನ ಜಾಯಿನ್ ಮಾಡಿ ನನ್ನ ಸರ್ವಿಸ್ ಕೊಡೋದಕ್ಕೆ ಹೆಲ್ಪ್ ಮಾಡಿರ್ತಕ್ಕಂಥವ್ರು, ನಂತರ ನನ್ನನ್ನು ಪ್ರೆಸಿಡೆಂಟ್ ಮಾಡಿ ಒಂದು ವರ್ಷ ಅವಧಿಗೆ ನಾನು ಏನೆಲ್ಲ ನನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಒಂದು ಕ್ಲಬ್ಗೆ ಏನ್ ಮಾಡಬೇಕು, so as a Rotarian, as a president ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಫುಲ್ಫಿಲ್ ಮಾಡಿದ್ದೀನಿ ಅಂತ ನಾನು ಅನ್ಕೊಂತ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ದಿವಸ ಈ ಎರಡು ಮಾತನ್ನ ನಾನು ಮುಗಿಸ್ತೀನಿ. Thank you.
D G N R T N.